ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ರಾಮ್ ಸೀತಾನ ತನ್ನ ಮನೆ ಹತ್ರ ಕರ್ಕೊಂಡು ಬರ್ತಾರೆ. ಆಗ ಸೀತಾ ಅವರು, ರಾಮ್ ಚಿಕ್ಕಿ ಇದ್ದಕ್ಕಿದ್ದಾಗೆ ನಮ್ಮನ್ನ ಮನೆ ಹತ್ರ ಬರೋದಕ್ಕೆ ಹೇಳಿದ್ದಾರೆ ಅಂದರೆ ಏನು ವಿಷಯ ಅಂತ ಹೇಳಿ ಅಂತ ಕೇಳ್ತಾರೆ. ಆಗ ರಾಮ್ ಎಲ್ಲನೂ ನಿಮಗೆ ಗೊತ್ತಾಗುತ್ತೆ ಬನ್ನಿ ಸೀತಾ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ಇಲ್ಲ ರಾಮ್ ಇವಾಗಲೇ ಹೇಳಿ, ನನಗೆ ಟೆನ್ಷನ್ ಆಗುತ್ತೆ ಅಂತ ಹೇಳಿದ್ರೆ, ಆಗ ರಾಮು, ಸೀತಾ ನಾನು ನಿಮ್ಮ ಜೊತೆ ಇರುವಾಗ ಏನಕ್ಕೆ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ, ಚಿಕ್ಕಿ ಕರೆಸಿರೋದು ನಿಶ್ಚಿತಾರ್ಥದ ಬಗ್ಗೆ ಮಾತಾಡೋದಕ್ಕೆ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ರಾಮ್ ತಪ್ಪಾಗಿ ತಿಳ್ಕೊಬೇಡಿ, ನನಗೆ ನಿಮ್ಮ ಮನೆಗೆ ಬರೋದಕ್ಕೆ ಒಂಥರ ಆಗುತ್ತೆ, ಅಂದರೆ ನನಗೆ ಈ ಶ್ರೀಮಂತಿಕೆ ಎಲ್ಲ ಅಭ್ಯಾಸ ಇಲ್ಲ ರಾಮ್, ಅದಕ್ಕೆ ಅಂತ ಹೇಳ್ತಾರೆ. ಆಗ ರಾಮ್, ಸೀತಾ ನನಗೆ ನಿಮ್ಮ ಜೊತೆ ಇರೋದಕ್ಕೆ ಅವಕಾಶ ಸಿಕ್ಕಿದೆಯಲ್ಲ ಅಂತ ತುಂಬಾ ಖುಷಿ ಆಗುತ್ತೆ, ನೀವು ನೋಡಿದ್ರೆ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ರಾಮ್ ನನಗೂ ಕೂಡ ನಿಮ್ಮ ಜೊತೆ ಇರೋದಕ್ಕೆ ಮಾತಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ, ಆದರೆ ನಾನು ಅದನ್ನು ಹೇಳ್ಕೊಳ್ಳೋದಿಲ್ಲ ನಿಮ್ಮ ಥರ ಅಂತ ಹೇಳ್ತಾರೆ. ಆಗ ರಾಮ್, ಸೀತಾ ನಮ್ಮ ಪ್ರೀತಿನ ಎಕ್ಸ್ಪ್ರೆಸ್ ಮಾಡ್ಕೋಬೇಕು, ಆಗ ನಮ್ಮ ಪ್ರೀತಿ ಇನ್ನಷ್ಟು ಗಟ್ಟಿಯಾಗುತ್ತೆ ಅಂತ ಹೇಳ್ತಾರೆ. ಆಗ ಸೀತಾ ಅವರು ನಗ್ತಾ ಇದ್ರೆ, ಆಗ ರಾಮ್, ಸೀತಾ ನಿಮಗೆ ಇವಾಗ ಟೆನ್ಷನ್ ಕಡಿಮೆ ಆಯ್ತಲ್ವಾ, ಬನ್ನಿ ಒಳಗಡೆ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಈ ಕಡೆ RP ಅಂಜಲಿಗೋಸ್ಕರ ದೇವಸ್ಥಾನದಲ್ಲಿ ಕಾಯ್ತಾ ಇರ್ತಾರೆ. ಆಗ ಅಂಜಲಿ ದೇವಸ್ಥಾನದ ಹತ್ರ ಬಂದು, ಏನ್ ರಾಮ ಅವರೇ ಬರೋದಕ್ಕೆ ಹೇಳಿದ್ರಲ್ಲ, ನಿಮ್ಗೇನಾದ್ರೂ ಕೆಲಸ ಸಿಕ್ತಾ ಅಂತ ಕೇಳ್ತಾರೆ. ಆಗ RP, Anju ನೀವು ನನಗೆ ಸಿಕ್ಕಿದಾರ ಅಂದಮೇಲೆ ಕೆಲಸನೂ ಕೂಡ ಸಿಕ್ಕೇ ಸಿಗುತ್ತೆ, ನೀವು ನನಗೆ ಸಿಕ್ಕಿದ ಮೇಲೆ ನನ್ನ ಜೀವನದಲ್ಲಿ ಎಲ್ಲನೂ ಕೂಡ ಒಳ್ಳೇದೇ ಆಗ್ತಾ ಇದೆ, ನೀವು ನನ್ನ ಜೊತೆಲಿ ಇದ್ದರೆ ನಾನು ಯಾವಾಗ್ಲೂ ಖುಷಿಯಾಗಿ ಇರ್ತೀನಿ ಅಲ್ವಾ ಅಂಜು ಅಂತ ಕೇಳ್ತಾರೆ. ಆಗ ಅಂಜು ಅವರು, ನಾವು ಕೂಡ ಜೀವನದಲ್ಲಿ ಮುಂದೆ ಖುಷಿಯಾಗಿರ್ಬೇಕು ಅಂತ ಅಂದ್ಕೊಂಡಿದ್ದೀವಿ ಅಲ್ವಾ ಅಂತ ಹೇಳಿದ್ರೆ, ಆಗ RP, ಅದು ಆಗಲ್ಲ ಅಂಜು, ನನಗೆ ನೀವು, ನಿನಗೆ ನಾನು, ಈ ರೀತಿ ನಮ್ಮದು ಒಂದು ಪುಟ್ಟ ಗೂಡು ಇದ್ದರೆ ಚೆನ್ನಾಗಿರುತ್ತೆ, ಜೊತೆಗೆ ಎರಡು ಮಕ್ಕಳು ಅಲ್ವಾ ಅಂತ ಹೇಳಿದ್ರೆ, ಆಗ ಅಂಜಲಿ ಅವರು ಅದನ್ನು ಕೇಳಿ ತುಂಬಾ ಖುಷಿ ಪಡ್ತಾರೆ. ಆಗ ಅಂಜಲಿ, ಮೊದಲು ನಮ್ಮ ಪ್ರೀತಿ ವಿಷಯನ ಮನೇಲಿ ಹೇಳ್ಬೇಕು ಅಂತ ಹೇಳಿದ್ರೆ, ಆಗ RP, ಯಾಕೆ ಅಂಜು ಅವರೇ ಅನುಮಾನದಿಂದ ಮಾತಾಡ್ತಾ ಇದ್ದೀರಾ, ನಿಮ್ಮ ಮನೆಯಲ್ಲಿ ನಮ್ಮ ಪ್ರೀತಿ ವಿಷಯನ ಒಪ್ಕೊಳ್ಳಲ್ಲ ಅಂತ ಅಂತಾನ ಅಂತ ಕೇಳ್ತಾರೆ. ಆಗ ಅಂಜಲಿ, ಅದು ಆಗಲ್ಲ ರಾಮು ಅವರೇ, ಏನಾದರೂ ಆಗ್ಬಿಡುತ್ತೇನೋ ಅನ್ನೋ ಭಯ ನನಗೆ ಕಾಡ್ತಾ ಇದೆ ಅಂತ ಹೇಳ್ತಾರೆ. ಆಗ ರುದ್ರಪ್ರತಾಪು, ಒಂದು ವೇಳೆ ಅಂತ ಸಮಯ ಏನಾದರೂ ಬಂದರೆ ನೀವು ನನ್ನನ್ನು ಬಿಟ್ಟೋಗಲ್ಲ ಅಲ್ವಾ ಅಂಜು ಅವರೇ, ನೀವೇನಾದರೂ ನನ್ನನ್ನು ಬಿಟ್ಟೋದ್ರೆ ನಾನು ಮಾತ್ರ ಹುಚ್ಚ ಆಗ್ಬಿಡ್ತೀನಿ, ನಿಮ್ಮ ಜೊತೆ ಕಾಲ ಕಳೆಯೋಕ್ಕೂ ಕೂಡ ನಾನು ಗೋಗೊರಿಬೇಕಾ ಅಂಜು ಅವರೇ, ನಾವೇನಾದರೂ ಇಬ್ಬರು ಕೂಡ ಗಂಡ ಹೆಂಡತಿ ಏನಾದರೂ ಆಗಿದ್ರೆ ನಾನು ಕರೀದೇ ಇದ್ದರೂ ಕೂಡ ನೀವೇ ನನ್ನನ್ನು ಬಂದು ವಿಚಾರಿಸ್ಕೊಳ್ತಾ ಇದ್ದೀರಿ ಅಲ್ವಾ, ನನಗೆ ಈ ಕ್ಷಣಕ್ಕೆ ಏನು ಅನ್ನಿಸ್ತಾ ಇದೆ ಅಂತ ಅಂದರೆ ಅಂತ ಹೇಳಿದ್ರೆ, ಆಗ ಅಂಜಲಿ ಅವರು ಏನು ಅನ್ನಿಸ್ತಿದೆ ರಾಮು ಅವರೇ ಅಂತ ಕೇಳ್ತಾರೆ. ಆಗ ರುದ್ರಪ್ರತಾಪು, ಅಂಜು ಅವರೇ ನೀವು ನನ್ನ ಜೊತೆ ಇರೋ ಧೈರ್ಯಕ್ಕೆ ನಮ್ಮಿಬ್ರು ಸಮಾಧಾನಕ್ಕೆ ಇವಾಗಲೇ ಮದುವೆ ಆಗಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿದ್ರೆ, ಆಗ ಅಂಜಲಿ ಅವರು, ರಾಮ್ ಅವರೇ ಏನು ಹೇಳ್ತಿದ್ದೀರಾ ನೀವು? ನಮ್ಮ ಪ್ರೀತಿ ವಿಷಯನ ಫಸ್ಟು ನಮ್ಮ ಅಣ್ಣನಿಗೆ ಹೇಳ್ಬೇಕು, ಆಮೇಲೆ ಶ್ರೀರಾಮಣ್ಣನೂ ಕೂಡ ಒಪ್ಕೋಬೇಕು, ತಾತನೂ ಒಪ್ಕೋಬೇಕು, ನಮ್ಮ ಜೊತೆ ಇರೋರೆಲ್ಲರೂ ನನಗೆ ಗೊತ್ತಿರೋರೆಲ್ಲರೂ ಕೂಡ ನಮಗೆ ಆಶೀರ್ವಾದ ಮಾಡಬೇಕು, ಅವ್ರ ಮುಂದೆನೇ ನಾನು ತಾಳಿನ ಕಟ್ಟಿಸ್ಕೋಬೇಕು ಅಂತ ಹೇಳ್ತಾರೆ. ಆಗ ರುದ್ರಪ್ರತಾಪು ಅದು ಆಗಲ್ಲ ಅಂಜು ಅವರೇ ಅಂತ ಹೇಳ್ಬಿಟ್ಟು ಅಂಜಲಿ ಕೈನ ಹಿಡ್ಕೊಂಡ್ರೆ ಆಗ ಅಂಜಲಿ, ನೋಡಿ ರಾಮ್ ಅವರೇ, ನಾನು ಲಂಚ್ ಟೈಮಲ್ಲಿ ನಿಮ್ಮನ್ನು ನೋಡೋಕ್ಕೆ ಅಂತ ಬಂದಿದ್ದೀನಿ, ನನಗೆ ಟೈಮ್ ಆಗ್ತಿದೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ RP, ನಾನು ನಿಮ್ಮನ್ನು ಹೇಗೆ ಕಟ್ಟಾಕೊಳ್ತೀನಿ ನೋಡ್ತಾ ಇರಿ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾರೆ. ಈ ಕಡೆ ಸೇಟು ರಾಮ್ ಮನೆಗೆ ಬಂದಿರ್ತಾರೆ. ಆಗ ಸೇಟು ಅವರು, ಮೇಡಮ್ ನೀವು ಹೇಳಿರೋ ಹಾಗೆ ಒಡವೆಗಳು ಮತ್ತು ಡಿಸೈನ್ಸ್ನ ತೊಗೊಂಡು ಬಂದಿದ್ದೀನಿ ನೋಡಿ ಅಂತ ಹೇಳಿದ್ರೆ, ಆಗ ಭಾರ್ಗವಿ ಅವರು, ನೋಡಿ ಈ ಮನೆಯಲ್ಲಿ ನಮ್ಮ ಮನೆ ಮಗ ಮತ್ತು ಸೊಸೆ ಬರ್ತಾರೆ, ಅವರೇ ಸೆಲೆಕ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಆಗ ಸಾಧನ, ಅಕ್ಕ ಈ ಒಡವೆಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ, ಸೇಟು ಅವರೇ ಕಪಲ್ ರಿಂಗ್ ಇದೆಯಾ ಅಂತ ಕೇಳಿ ಕಪಲ್ ರಿಂಗ್ನ ತೆಗೆದುಕೊಂಡು ನೋಡ್ತಾ ಇರ್ತಾರೆ. ಈ ರಿಂಗು ತುಂಬಾ ಚೆನ್ನಾಗಿದೆ ಅಲ್ವಾ ಅಕ್ಕ, ಇವಾಗ ಇದೇನೆ ಟ್ರೆಂಡು ಅಂತ ಹೇಳಿದ್ರೆ ಆಗ ಭಾರ್ಗವಿ, ಚೆನ್ನಾಗಿದೆ ಅಂತ ಸೆಲೆಕ್ಟ್ ಮಾಡಬೇಕಾಗಿರೋದು ನಾವಲ್ಲ, ಅಪ್ಪು ಮತ್ತು ಸೀತಾ ಸೆಲೆಕ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಆಗ ಸೀತಾ ಮತ್ತು ರಾಮ್ ಕೂಡ ಇಬ್ಬರು ಬರ್ತಾರೆ, ಭಾರ್ಗವಿನ ಮಾತಾಡಿಸ್ತಾರೆ. ಆಗ ಭಾರ್ಗವಿ, ಸೀತಾ ಎಂಗೇಜ್ಮೆಂಟ್ಗೋಸ್ಕರ ರಿಂಗ್ ಡಿಸೈನ್ನ ತರಿಸಿದ್ದೀನಿ, ನಿನಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡು ಅಂತ ಹೇಳಿದ್ರೆ ಆಗ ಸೀತಾ ಅವರು, ಚಿಕ್ಕಿ ಇದು ಡೈಮಂಡ್ ರಿಂಗ್ ಅಲ್ವಾ ಅಂತ ಕೇಳ್ತಾರೆ. ಆಗ ಭಾರ್ಗವಿ, ಸೀತಾ ಎಂಗೇಜ್ಮೆಂಟ್ಗೆ ಹಾಕ್ಕೊಳ್ಳೋದು ಡೈಮಂಡ್ ರಿಂಗ್ಗೆ ತಾನೇ, ನೀನು ಯಾಕೆ ಇಷ್ಟೊಂದು ಗಾಬರಿ ಆಗ್ತಿದ್ಯಾ ಅಂತ ಕೇಳ್ತಾರೆ. ಆಗ ಸೀತಾ, ಚಿಕ್ಕಿ ನನಗೆ ಇದೆಲ್ಲ ಏನೂ ಗೊತ್ತಾಗೋದಿಲ್ಲ, ನೀವೇನೇ ಸೆಲೆಕ್ಟ್ ಮಾಡಿ ಅಂತ ಹೇಳಿದ್ರೆ ಆಗ ಭಾರ್ಗವಿ, ಸೀತಾ ಲೈಫ್ ಲಾಂಗು ಹಾಕ್ಕೊಳ್ಳೋ ರಿಂಗು ನೀನೇ ಸೆಲೆಕ್ಟ್ ಮಾಡು ಅಂತ ಹೇಳಿ ಅಪ್ಪು, ಸೀತಾಂಗೆ ಸೀರೆನ ಸೆಲೆಕ್ಟ್ ಮಾಡಿದ್ದು ನೀನೇ ಅಲ್ವಾ, ಇದನ್ನು ಕೂಡ ಸೆಲೆಕ್ಟ್ ಮಾಡು ಅಂತ ಹೇಳ್ತಾರೆ. ಆಗ ರಾಮು ಸರಿ ಚಿಕ್ಕಿ ಅಂತ ರಿಂಗ್ನ ನೋಡ್ತಾ ಇದ್ರೆ ಆಗ ಭಾರ್ಗವಿ, ಒಂದು ರಿಂಗ್ನ ಸೆಲೆಕ್ಟ್ ಮಾಡಿದ್ದೀನಿ ನೋಡಿ ಇಬ್ರು ಅಂತ ಕೇಳ್ತಾರೆ. ಆಗ ಭಾರ್ಗವಿ, ಅಲ್ಲ ಸೀತಾ, ಇಷ್ಟು ಸಣ್ಣ ಒಡವೆನ ನೋಡಿ ನೀನು ಎದುರ್ಕೊಂಡಿದ್ಯಾ, ಪಾಪ ನೀನು ಆ ಸಣ್ಣ ಒಡವೆಯಿಂದ. ಆಗ ಭಾರ್ಗವಿ, ಅಲ್ಲ ಸೀತಾ, ನೀನು ಇಷ್ಟು ಸಣ್ಣ ಒಡವೆನ ನೋಡಿ ಎದುರ್ಕೊಂಡಿದ್ಯಾ, ಪಾಪ ನೀನು ಆ ಸಣ್ಣ ವಟಾರದಿಂದ ಇಷ್ಟು ದೊಡ್ಡ ಮನೆಗೆ ಸೊಸೆಯಾಗಿ ಬರ್ತಾ ಇದೆಯಾ, ಇದರಿಂದ ನೀನು ನರಳಾಡಬೇಕು, ಆಗ ಮಾಡ್ತೀನಿ ಅಂತ ಅಂದ್ಕೊಳ್ತಾರೆ. ಆಗ ಸಾಧನ ಸೀತಾ ಮತ್ತು ರಾಮ್ಗೆ ಜ್ಯೂಸ್ನ ತಂದು ಕೊಡ್ತಾರೆ. ಆಗ ಸೀತಾ, ಚಿಕ್ಕಿ ನನಗೆ ದೊಡ್ಡ ರಿಂಗೆಲ್ಲ ಏನು ಬೇಡ, ನಾನು ಬಂಗಾರದ ರಿಂಗ್ನೇ ಮಾಡಿಸ್ಕೊಳ್ತೀನಿ ಅಂತ ಹೇಳ್ತಾರೆ. ಆಗ ಸಾಧನ, ಈಗ ಹೇಳಿದ್ರೆ ಹೆಂಗೆ ಸೀತಾ, ಅಕ್ಕನ ಕೈಲಿರೋದು ಡೈಮಂಡ್ ರಿಂಗೇನೆ, ನನ್ನ ಕೈಲಿರೋದು ಡೈಮಂಡ್ ರಿಂಗೇನೆ, ನೀನು ದೇಸಾಯಿ ಮನೆ ಸೊಸೆ ಆಗ್ತಿದ್ಯಾ ಅಂದಮೇಲೆ ಇದಕ್ಕೆ ಅಕ್ಕ ಮತ್ತು ಮಾವಯ್ಯ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ಚಿಕ್ಕಿ ನೀವು ಯಾವ ರಿಂಗ್ನ ಸೆಲೆಕ್ಟ್ ಮಾಡ್ತೀರೋ ನಾನು ಅದನ್ನೇ ಹಾಕ್ಕೊಳ್ತೀನಿ, ಆದರೆ ನನಗೆ ಒಂದು ಸಣ್ಣ ರಿಂಗ್ ಇದ್ದರೆ ಸಾಕು ಅಂತ ಹೇಳ್ತಾರೆ. ಆಗ ಭಾರ್ಗವಿ, ನೋಡು ಸೀತಾ, ಇಷ್ಟೊಂದೆಲ್ಲ ಒಡವೆ ಒಂದೇ ಸಲ ನೋಡ್ತಾ ಇದೆಯಾ, ಅದಕ್ಕೆ ನೀನು ಗಾಬರಿ ಆಗ್ತಿರ್ಬೋದು. ವಾಣಿ ಅಕ್ಕ ಏನಾದರೂ ಇದ್ದಿದ್ರೆ ನಿನ್ನನ್ನು ವಜ್ರ ವೈಡೂರ್ಯದಿಂದ ಮುಳುಗಿಸ್ಬಿಟ್ಟಿರೋಳು, ನಾನು ಅವಳ ಥರನೇ ನಡ್ಕೋಬೇಕು ಅಲ್ವಾ, ಅದಕ್ಕೆ ಹೇಳ್ತಾ ಇದ್ದೀನಿ. ಏ ಅಪ್ಪು, ನೀನೇ ಒಂದು ರಿಂಗ್ನ ಸೆಲೆಕ್ಟ್ ಮಾಡು ಅಂತ ಹೇಳ್ತಾರೆ. ಆಗ ರಾಮ್ ಸರಿ ಚಿಕ್ಕಿ ಅಂತ ಹೇಳಿ ಒಂದು ರಿಂಗ್ನ ಸೆಲೆಕ್ಟ್ ಮಾಡ್ತಾರೆ. ಆಗ ಭಾರ್ಗವಿ ರಿಂಗ್ನ ನೋಡಿ ಚೆನ್ನಾಗಿದೆ ಸೀತಾ, ನಿಂಗೆ ಇಷ್ಟ ಆಗಿದೆಯಾ ಅಂತ ನೋಡು ಅಂತ ಕೇಳ್ತಾರೆ. ಆಗ ಸೀತಾ ಅವರು ಸರಿ ಚಿಕ್ಕಿ ನನಗೆ ಇಷ್ಟ ಆಯಿತು ಅಂತ ಹೇಳ್ತಾರೆ. ಆಗ ಸೀತಾ ಮತ್ತು ರಾಮ್ ಇಬ್ಬರು ಕೂಡ ಖುಷಿಯಿಂದ ನಗ್ತಾ ಇರ್ತಾರೆ. ಭಾರ್ಗವಿ ಅವ್ರನ್ನ ನೋಡಿ ಕೋಪ ಮಾಡ್ಕೊಳ್ತಿರ್ತಾರೆ.
ಈ ಕಡೆ ಶಾಂತಜ್ಜಿ ಮತ್ತು ಸಿಹಿ ಇಬ್ಬರು ಕೂಡ ಆಟ ಆಡ್ತಿರ್ತಾರೆ. ಅಷ್ಟೊತ್ತಿಗೆ ಮೂರ್ತಿ ತಾತ ಬಂದು, ನೋಡು ಶಾಂತ, ನೀನು ಹೇಳಿರೋ ಅಂಗಡಿನಲ್ಲಿ ಹೇಳಿರೋ ಬಟ್ಟೆನ ತೊಗೊಂಡು ಬಂದಿದ್ದೀನಿ ನೋಡು ಅಂತ ಹೇಳಿದ್ರೆ, ಆಗ ಶಾಂತಜ್ಜಿ ಬಟ್ಟೆನ ನೋಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆಗ ಸಿಹಿ, ತಾತ ಫ್ರಾಕ್ ತೊಗೊಂಡು ಬಂದಿದ್ದೀರಾ, ನನಗೇನಾ ಬರ್ತಡೇ ಏನೂ ಇಲ್ವಲ್ಲ ಅಂತ ಕೇಳಿದ್ರೆ, ಆಗ ಮೂರ್ತಿ ತಾತ, ನಿಮ್ಮ ಅಮ್ಮನ ಎಂಗೇಜ್ಮೆಂಟು ಇದೆ ಅಲ್ವಾ, ಅದಕ್ಕೆ ನಿನಗೋಸ್ಕರ ಫ್ರಾಕ್ನ ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ತಾರೆ. ಆಗ ಸಿಹಿ thank you ತಾತ ಅಂತ ಹೇಳ್ತಾಳೆ. ಆಗ ಅಲ್ಲಿಗೆ ಸುಲೋಚನಾ ಅವರು ಬರ್ತಾರೆ. ಎಲ್ಲರೂ ಕೂಡ ಇಷ್ಟೊಂದು ಖುಷಿಯಾಗಿದ್ದಾರೆ, ಏನಿದು ಹೊಸ ಫ್ರಾಕ ಸಿಹಿಗ ಅಂತ ಕೇಳ್ತಾರೆ. ಆಗ ಶಾಂತಜ್ಜಿ ಅವರು, ಹೌದು ನಾವು ಇದನ್ನು ಸಿಹಿಗೆ ತಂದಿದ್ದೀವಿ, ಅವರಮ್ಮನ ಎಂಗೇಜ್ಮೆಂಟ್ ಇದೆ ಅಲ್ವಾ ಅದಕ್ಕೆ ಅಂತ ಹೇಳ್ತಾರೆ. ಆಗ ಸುಲೋಚನಾ ಅವರು, ನೀವು ಇದನ್ನು ಯಾಕೆ ತರೋದಕ್ಕೆ ಹೋದ್ರಿ, ಸುಮ್ಮನೆ ಇದೆಲ್ಲ ವೇಸ್ಟು, ಅವರಿಗೆ ಅವ್ರದ್ದೇ ಆದ ಡಿಸೈನ್ಸ್ ಇರುತ್ತೆ ಅಂತ ಹೇಳ್ತಾರೆ. ಆಗ ಸಿಹಿ, ಅಜ್ಜಿ ತಾತ ನೀವೇನು ಕೂಡ ಬೇಜಾರು ಮಾಡ್ಕೋಬೇಡಿ, ನಾನು ಇದೇ ಡ್ರೆಸ್ನ ಹಾಕೊಳ್ತೀನಿ ಅಂತ ಹೇಳಿದ್ರೆ, ಆಗ ಸುಲೋಚನಾ, ಸಾಕು ಸುಮ್ಮನೆ ನೀನು, ಅಲ್ಲಿ ಏನು ನಡೆಯಲ್ಲ ನಿಂದು ಅಂತ ಹೇಳ್ತಾರೆ. ಆಗ ಅಜ್ಜಿ ಮತ್ತು ತಾತ ಇಬ್ಬರು ಕೂಡ ಬೇಜಾರಾಗ್ತಾರೆ. ಆಗ ಸಿಹಿ, ಅಜ್ಜಿ ತಾತ ನೀವು ಬೇಜಾರು ಮಾಡ್ಕೋಬೇಡಿ, ನಾನು ಈ ಡ್ರೆಸ್ನ ಇವಾಗಲೇ ಹಾಕೊಂಡು ಬರ್ತೀನಿ ಅಂತ ಹೋಗ್ತಾಳೆ. ಆಗ ಸುಲೋಚನ ಅವರು ಕೂಡ ಅವಳ ಹಿಂದೆ ಹೋಗ್ತಾ ಇರ್ತಾರೆ. ಆಗ ಅಜ್ಜಿ ಮತ್ತು ತಾತ ಇಬ್ಬರು ಕೂಡ ಬೇಜಾರಾಗ್ತಾರೆ. ಆಗ ತಾತ ಅವರು, ಏನಿದು ಈಗಾಯಿತು, ನಾವು ಹೇಳ್ದೇನೆ ತೊಗೊಂಡು ಬರಬಾರ್ದಾಗಿತ್ತು ಅಂತ ಬೇಜಾರಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಸೀತಾ ಮತ್ತು ರಾಮು ಇಬ್ಬರು ಕೂಡ ಹೊರಡೋದಿಕ್ಕೆ ಅಂತ ಬರ್ತಾರೆ. ಆಗ ಸೀತಾ ಅವರು ಬೇಜಾರಲ್ಲಿರ್ತಾರೆ. ಆಗ ರಾಮು, ಯಾಕೆ ಸೀತಾ ಒಂಥರ ಇದ್ದೀರಾ ಅಂತ ಕೇಳಿದ್ರೆ, ಆಗ ಸೀತಾ ಅವರು, ನೋಡಿ ರಾಮ್, ನನ್ನ ಲೈಫು ನಿಮ್ಮ ಲೈಫು ಎಷ್ಟೊಂದು ವ್ಯತ್ಯಾಸ ಇದೆ, ನೀವು ಬಾಸು ಮತ್ತು ನನ್ನ ಎಂಪ್ಲಾಯಿ, ಕೆಲಸದ ವಿಷಯದಲ್ಲಿ ಅಷ್ಟೇ ಅಲ್ಲ ಜೀವನದಲ್ಲೂ ಕೂಡ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ ನೋಡಿ ಅಂತ ಹೇಳ್ತಾರೆ. ಆಗ ರಾಮ, ಹೌದು ಸೀತಾ ನೀವು ಹೇಳೋದು ನಿಜನೇ, ಆದರೆ ಪ್ರೀತಿ ವಿಷಯದಲ್ಲಿ ನಾವು ಮಾತ್ರ ಇಬ್ಬರು ಕೂಡ ಈಕ್ವಲ್ ಅಲ್ವಾ ಅಂತ ಕೇಳ್ತಾರೆ. ಆಗ ಅದಕ್ಕೆ ಸೀತಾ ಅವರು, ಹೌದು ರಾಮ್, ನನ್ನ ಪ್ರಕಾರ ಬಿಂದಾಸ್ ಲೈಫ್ ಅಂತ ಅಂದರೆ 1 ರೂಪಾಯಿ ಕೂಡ ಸಾಲ ಇಲ್ಲದೇ ಆರೋಗ್ಯದ ಸಮಸ್ಯೆ ಇಲ್ಲದೇ ಬದುಕೋದು, ನಿಮ್ಮ ಥರ ಲಕ್ಸುರಿ ಲೈಫ್ಗೆ ನಾನು ಅಡ್ಜಸ್ಟ್ ಆಗ್ತೀನೋ ಇಲ್ವೋ ಅಂತ ನನಗೆ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಆಗ ರಾಮು, ಸೀತಾ ನೀವಿನ್ನೂ ಆ ಡೈಮಂಡ್ ರಿಂಗ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ ನನಗೆ ಗೊತ್ತು, ಬಿಟ್ಟಾಕಿ ಅಂತ ಹೇಳಿದ್ರೆ, ಆಗ ಸೀತಾ ಅವರು, ಹೇಗೆ ರಾಮ್ ಬಿಟ್ಟಾಕಕ್ಕಾಗುತ್ತೆ, ನೀವು ಸೆಲೆಕ್ಟ್ ಮಾಡಿರೋ ರಿಂಗು 3ರಿಂದ 4 ಲಕ್ಷ, ನಾವು ಒಂದು ಸಣ್ಣ ರಿಂಗನ್ನೇ ನೋಡೋಣ ಅಂತ ಹೇಳ್ತಾರೆ. ಆಗ ರಾಮು, ಸೀತಾ ಈ ವಿಷಯನ ಚಿಕ್ಕಿ ಹತ್ರ ಹೇಳಿದ್ರೆ ಅವರು ತುಂಬಾ ಬೇಜಾರಾಗ್ತಾರೆ. ಅವರು ಚಿಕ್ಕ ವಯಸ್ಸಿಂದನೇ ಡೈಮಂಡ್ ರಿಂಗನ್ನೆಲ್ಲ ನೋಡ್ಕೊಂಡು ಬಂದವರು, ಯಾವಾಗಲೂ ಕೂಡ ನಿಮ್ಮ ಬಗ್ಗೆನೇ ಮಾತಾಡ್ತಾ ಇರ್ತಾರೆ ಅಂತ ಹೇಳಿದ್ರೆ, ಆಗ ಸೀತಾ ಅವರು, ಸರಿ ಬಿಡಿ ರಾಮ್, ನಾನು ನಿಮ್ಮ ಲೈಫ್ಗೆ ಅಡ್ಜಸ್ಟ್ ಆಗ್ತೀನಿ, ನಾನೇ ಬದಲಾಗ್ತೀನಿ ಅಂತ ಹೇಳ್ತಾರೆ. ಆಗ ರಾಮ್, ಸೀತಾ ಯಾಕೆ ನೀವೇ ಯಾವಾಗಲೂ ಬದಲಾಗಬೇಕು, ನೀವೇ ಯಾಕೆ ಯಾವಾಗಲೂ ಅಡ್ಜಸ್ಟ್ ಆಗಬೇಕು, ನಾನೇ ನಿಮ್ಮ ಥರ ಸಿಂಪಲ್ಲಾಗಿ ಬದುಕೋದಿಕ್ಕೆ ಪ್ರಯತ್ನ ಪಡ್ತೀನಿ, ನಾನೇ ಅಡ್ಜಸ್ಟ್ ಆಗ್ತೀನಿ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ರಾಮ್ ನಿಮ್ಮಿಂದ ಅದು ಸಾಧ್ಯನಾ? ಸಾಧ್ಯ ಇಲ್ಲ, ನಾನು ಒಂದೊಂದು ಸಾರಿ 400 ರೂಪಾಯಿನಲ್ಲೇ ಬದುಕ್ಬಿಡ್ತೀನಿ, ಅದು ನಿಮ್ಮಿಂದ ಆಗುತ್ತಾ ರಾಮ್ ಅಂತ ಕೇಳಿದ್ರೆ, ಆಗ ರಾಮ್, ಸೀತಾ ನನ್ನಿಂದ ಆಗುತ್ತೆ, ನಾನು ಕೂಡ ನಿಮ್ಮ ಥರ ಆಟೋದಲ್ಲೇ ಓಡಾಡ್ತೀನಿ, ನಿಮ್ಮ ಥರನೇ ಸಿಂಪಲ್ ಲೈಫ್ನ ಲೀಡ್ ಮಾಡ್ತೀನಿ, ನಿಮಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಸೀತಾ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ಸರಿ ರಾಮ್ ನಾನಿನ್ನ ಹೊರಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಪ್ರಿಯಾ ಅವರು ಆಫೀಸಿಂದ ಮನೆಗೆ ಬಂದು, ಅಮ್ಮ ನನಗೊಂದು ಕಪ್ ಟೀ ಕೊಡ್ತೀರಾ ಅಂತ ಕೇಳ್ತಾರೆ. ಆಗ ಪ್ರೇಮ್ಕುಮಾರಿ ಅವರು, ಏನೇ ನೀನು ಅಳಿಯಂದ್ರು ಸಂಜೆನೇ ಬಂದರು, ನೀನು ನೋಡಿದ್ರೆ ಇವಾಗ ಬರ್ತಾ ಇದೀಯಾ ಅಂತ ಕೇಳ್ತಾರೆ. ಆಗ ಪ್ರಿಯಾ ಅವರು, ಏನಮ್ಮ ನಿನ್ನ ಪ್ರಾಬ್ಲಮ್ ಅಂತ ಕೇಳಿದ್ರೆ, ಆಗ ಪ್ರೇಮ್ ಕುಮಾರಿ ಅವರು, ನೀನು ಮದುವೆ ಆದರೂ ಕೂಡ ಒಳ್ಳೆ ಗುಂಡ್ರು ಗೋವಿ ಥರನೇ ಓಡಾಡ್ಕೊಂಡಿದ್ಯಾ, ಅದೇ ನನ್ನ ಪ್ರಾಬ್ಲಮ್ಮು, ಇಬ್ಬರು ಕೂಡ ಹೊಸ್ದಾಗಿ ಮದುವೆ ಆದರೂ ಇಬ್ಬರು ಓಡಾಡ್ಕೊಂಡು ಬರ್ಬೋದು ತಾನೇ, ಆ ರೀತಿ ಮಾಡೋದೇ ಇಲ್ಲ, ಒಂದೇ ಆಫೀಸಲ್ಲಿ ಕೆಲಸ ಮಾಡ್ತಾಯಿದ್ದೀರಾ, ಒಟ್ಟಿಗೆನೇ ಬರ್ಬೋದಲ್ವಾ ಅಂತ ಕೇಳ್ತಾರೆ. ಆಗ ಪ್ರಿಯಾ ಅವರು, ನಮಗೆ ಯಾವುದೇ ರೀತಿಯ ತಂಟೆ ತಾಪತ್ರೆ ಇಲ್ಲದೆ ನಾವು ಚೆನ್ನಾಗೇ ಇದ್ದೀವಿ, ನಮಗೇನಾದರೂ ಪ್ರಾಬ್ಲಮ್ ಬಂದರೆ ನಾವೇನೇ ಸರಿ ಮಾಡ್ಕೊಳ್ತೀವಿ ಅಂತ ಹೇಳ್ತಾರೆ. ಆಗ ಪ್ರೇಮ್ ಕುಮಾರಿ ಅವರು, ಅಲ್ಲ ಕಣೆ, ಅಳಿಯಂದ್ರನ್ನ ನೋಡಿದ್ರೆ ವಿಚಿತ್ರ ಅಂತ ಅನ್ಸಲ್ವಾ, ಯಾವಾಗಲೋ ಬರ್ತಾರೆ, ಎಲ್ಲಿಗೋ ಹೋಗ್ತಾರೆ, ಒಬ್ಬೊಬ್ಬರೇ ಮಾತಾಡ್ತಾ ಇರ್ತಾರೆ ಅಂತ ಹೇಳ್ತಾ ಇದ್ರೆ ಅಷ್ಟೊತ್ತಿಗೆ ಅಶೋಕ್ ಅವರು ಬಂದು, ಅತ್ತೆ ಪ್ರಿಯಾ ನಿಮ್ಮ ಹತ್ರ ಮಾತಾಡಬೇಕು ಬನ್ನಿ ಅಂತ ಕೋಪದಲ್ಲಿ ಹೇಳಿ ಹೋಗ್ತಾರೆ. ಆಗ ಪ್ರಿಯಾ ಮತ್ತು ಪ್ರೇಮ್ ಕುಮಾರಿ ಅಶೋಕ್ ಹತ್ರ ಹೋಗ್ತಾರೆ. ಈ ಕಡೆ ಭಾರ್ಗವಿ ರೂಮಲ್ಲಿ, ಅಲ್ಲ ವಿಶ್ವ ಒಂದು ರಿಂಗ್ನ ಸೆಲೆಕ್ಟ್ ಮಾಡು ಅಂತ ಹೇಳ್ದಾಗ ಸೀತಾ ಮುಖನ ನೋಡಬೇಕಾಗಿತ್ತಪ್ಪ ಅಂತ ಜೋರಾಗಿ ನಗ್ತಾ ಇರ್ತಾರೆ. ಆಗ ವಿಶ್ವ ಅವರು, ಅಲ್ಲ ಭಾರ್ಗು, ರಿಂಗ್ ಸೆಲೆಕ್ಟ್ ಮಾಡೋದು ಅಷ್ಟೊಂದು ಕಷ್ಟನಾ ಅಂತ ಕೇಳ್ತಾರೆ. ಆಗ ಭಾರ್ಗವಿ, ಅಲ್ಲ ಹೋಗಿ ಹೋಗಿ ನಿನ್ನ ಹತ್ರ ಹೇಳ್ತಾ ಇದ್ದೀನಲ್ಲ ನಾನು, ಎಲ್ಲ ನನ್ನ ಕರ್ಮ ಅಂತ ಬೈತಾರೆ. ಆಗ ವಿಶ್ವ ಅವರು, ಅಲ್ಲ ಭಾರ್ಗು ನನಗೆ ಸ್ವಲ್ಪ ಅರ್ಥ ಆಗೋ ರೀತಿ ಹೇಳು ಅಂತ ಕೇಳ್ತಾರೆ. ಆಗ ಭಾರ್ಗವಿ, ಅಲ್ಲ ವಿಶ್ವ, ಯಾರಾದರೂ ಐಶ್ವರ್ಯ ವಜ್ರ ಅಂದರೆ ಬಾಯ್ ಬಾಯ್ ಬಿಡ್ತಾರೆ, ಆದರೆ ಇವಳು ಮಾತ್ರ ಅದನ್ನು ನೋಡಿ ಏನೋ ಬಾಂಬ್ ಬಿಟ್ಟಿದ್ದಾರೆ ಅನ್ನೋ ರೀತಿ ಎದುರ್ತಾ ಇದ್ಲು. ದುಡ್ಡು ಒಡವೆ ಚಿನ್ನ ಬಂಗಾರ ಅಂದರೆ ಎಂಥರು ಕೂಡ ಆಸೆ ಪಡ್ತಾರೆ, ಆದರೆ ಇವಳು ಮಾತ್ರ ಡಿಫ್ರೆಂಟ್ ಅಂತ ನಗ್ತಾ ಇದ್ರೆ. ಆಗ ವಿಶ್ವ ಅವರು, ಅಲ್ಲ ಭಾರ್ಗವ್, ಸೀತಾ ಒಳ್ಳೆತನ ನಿನಗೆ ಕಾಮಿಡಿ ಅಂತ ಅನ್ನಿಸ್ತಾ ಇದೆಯಾ ಅಂತ ಕೇಳ್ತಾರೆ. ಆಗ ಭಾರ್ಗವಿ ಅವರು, ಇಲ್ಲ, ಅದೇ ನನಗೆ ಒಳ್ಳೆದಾಳ, ವಜ್ರ ವೈಡೂರ್ಯ ಎಲ್ಲನೂ ತಗೊಂಡೋಗಿ ಅವಳ ಮುಂದೆ ಸುರಿತೀನಿ, ಇದಕ್ಕೆ ಯಾವುದಕ್ಕೂ ನಾನು ಯೋಗ್ಯಳಲ್ಲ ಅಂತ ಅವಳಿಗೆ ಅನ್ನಿಸ್ಬೇಕು, ಹಾಗೇನೆ ಕುಗ್ಗೋಗ್ಬೇಕು ಅಂತ ಹೇಳ್ತಾ ಇದ್ರೆ. ಆಗ ವಿಶ್ವ ಅವರು, ಅಲ್ಲ ಭಾರ್ಗು, ಆ ಬಡಪಾಯಿ ಸುದ್ದಿಗೆ ಯಾಕೆ ಹೋಗ್ತೀಯಾ, ಬಿಟ್ಬಿಡು ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಆ ಬಡಪಾಯಿ ಸ್ಟೇಟಸ್ಗೂ ಮೀರಿ ಈ ಮನೆಗೆ ಬರ್ತಾ ಇದ್ದಾಳೆ, ಇನ್ನು ಮುಂದೆ ಅವಳು ಕೇಳೋ ಮಾತು, ಹಾಕೋ ಬಟ್ಟೆ ಇದನ್ನೆಲ್ಲ ನೋಡಿ ಕುಗ್ಗೋಗ್ಬೇಕು, ಈ ಆಸ್ತಿ ಅವಳದೇ ಆಗಿದ್ರು ಕೂಡ ಅವಳಿಗೆ ಅನುಭವಿಸೋದಕ್ಕೆ ಆಗಬಾರ್ದು, ಈ ಆಸ್ತಿನೆಲ್ಲ ನೋಡಿ ಇದನ್ನೆಲ್ಲ ನನ್ನಿಂದ ನೋಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಇದಕ್ಕೆ ನೀವೇನೇ ಕರೆಕ್ಟ್ ಅಂತ ನನ್ನ ಕಾಲ ಹತ್ರ ಹಾಕಿ ಹೋಗ್ತಾ ಇರಬೇಕು, ಆ ರೀತಿ ಮಾಡ್ತೀನಿ, ಆಗ ನನ್ನ ದಾರಿಗೆ ಯಾರು ಕೂಡ ಅಡ್ಡ ಬರೋದಿಲ್ಲ ಅಲ್ವಾ ವಿಶ್ವ ಅಂತ ಹೇಳಿದರೆ. ಆಗ ವಿಶ್ವ ಅವರು, ಹೌದು, ನೀನು ಹೇಳೋದನ್ನು ಕೇಳಿ ನನಗೇನೆ ತಲೆ ಕೆಡುತ್ತೆ ಅಂದಮೇಲೆ ಸೀತಂಗೆ ತಲೆ ಕೆಡಲ್ವಾ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ವಿಶ್ವ ನಿನಗೂ ತಲೆ ಇದೆಯಾ ಅಂತ ಹೇಳಿದ್ರೆ. ಆಗ ವಿಶ್ವ ಅವರು ಭಾರ್ಗವಿನ ಕೋಪದಲ್ಲಿ ನೋಡ್ತಾ ಇರ್ತಾರೆ. ಇದಾಗಿತ್ತು ಶುಕ್ರವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.